ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಕೊಬ್ಬರಿ ಸಾರು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಇದು ಮಾಡೋದು ಭಾಳ ಸರಳ ಮತ್ತು ಇದಕ್ಕೆ ಸಾಮಾನುಗಳು ಕೂಡ ಭಾಳ ಜಾಸ್ತಿ ಏನು ಬೇಕಾಗೋದಿಲ್ಲ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನಮಗೆಲ್ಲ ಪಾಲಕ್ ಸಾರು ಅಥವಾ ಬೇಳೆ ಸಾರು ಅಥವಾ ಹೆಸರು ಬೇಳೆ ಸಾರು, ಟೊಮೆಟೊ ಸಾರು, ಆ ಥರ ಎಲ್ಲ ಸಾರುಗಳನ್ನು ತಿಂದು ಬೇಜಾರಾದಾಗ ನಾವು ಇನ್ಸ್ಟೆಂಟಾಗಿ ಇದನ್ನು ತಕ್ಷಣಕ್ಕೆ ಒಂದು 5 ನಿಮಿಷದೊಳಗೆ ಇದು ಸಾರು ರೆಡಿ ಆಗೈತಿ. ಈ ಥರ ಸಾರನ್ನು ಮಾಡಿಕೊಂಡು ತಿನ್ಬೋದು. ಇದನ್ನು ರೊಟ್ಟಿ, ಚಪಾತಿ ಅಥವಾ ಅನ್ನ ಯಾವುದ್ರ ಜೊತೆಗೆ ಬೇಕಾದರೂ, ಕಿಚಡಿ ಅಥವಾ ಯಾವುದ್ರ ಜೊತೆಗೆ ಬೇಕಾದರೂ ನಾವು ಇದನ್ನು ತಿನ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿನಿ. ಯಾವುದಾದ್ರೂ ಒಂದು ಬೌಲ್ ಅಳತಿಗೆ ತೊಗೊಳ್ರಿ. ಒಂದು ಬೌಲಷ್ಟು ಹಸಿ ಕೊಬ್ಬರಿ ತೊಗೊಂಡಿನಿ. ಅದ್ರದ್ದು 1/4 ಭಾಗನಷ್ಟು ನಾನು ಶೇಂಗಾ, ಹುರಿದಿದ್ದಂಥ ಶೇಂಗಾ ಹಾಕ್ಕೊಂಡಿನಿ. ಮತ್ತು ಕರಿಬೇವು, ಕೊತ್ತಂಬರಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಇದನ್ನೆಲ್ಲ ಒಂದು ರೌಂಡ್ ಮಿಕ್ಸಿ ಹಾಕ್ಕೊಂಡು ಬರ್ಬೇಕು. ಇದಕ್ಕೆ ಮೊದ್ಲಕ್ಕೆ ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಹಂಗೆ ಒಂದು ಸ್ವಲ್ಪ ಮಿಕ್ಸಿ ಹಾಕ್ಕೊಂಡು ಬರ್ರಿ. ಇದು ಒಂದು ಸ್ವಲ್ಪ ಮಿಕ್ಸಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗಂದ್ರೆ ನುಣ್ಣಗೆ ರುಬ್ಬೇಕು. ಭಾಳ ಪೇಸ್ಟ್ ಆದಂಗೆ ಆಗ್ಬೇಕಿದ್ದು ನೋಡಿರಿ. ಈ ಥರ ಚಲೋ ತಂಗ ಪೇಸ್ಟ್ ಮಾಡ್ದಂಗೆ ಮಾಡ್ಕೊಂಡು ಬರ್ರಿ. ಈಗ ಇದ್ರೊಳಗೆ ಇನ್ನೂ ಒಂದೊಂದು ಪೀಸ್ ಕೊಬ್ಬರಿ ಉಳ್ಕೊಂಡವು, ಇನ್ನೊಂದು ರೌಂಡ್ ಮಿಕ್ಸಿ ಹಾಕೊಂಬಂದ್ಬಿಡ್ತೀನಿ. ಇಲ್ಲಿ ಒಲೆ ಮೇಲೆ ಪಾತ್ರೆ ಇಟ್ಕೊಂಡಿನಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿನ ಸಣ್ಣಗೆ ಜಜ್ಜಿ ಹಾಕ್ಕೊಂಡಿನಿ ಮತ್ತು ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಇದು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಎಣ್ಣೆಯೊಳಗೆ ಚಲೋ ತಂಗ ಬೇಯಿಸ್ಕೊರಿ. ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗ ಎಣ್ಣೆಯೊಳಗೆ ಬೆಂದಮೇಲೆ ಒಂದು ಸಣ್ಣದೊಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನಿಲ್ಲೇ ಸಾರು ಸ್ವಲ್ಪ ಮಾಡಕತ್ತೀನಿ, ಜಾಸ್ತಿ ಪ್ರಮಾಣ ಬೇಕಂದ್ರೆ ಇದನ್ನೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಈಗ ಅದು ಟೊಮೆಟೊ ಚಲೋ ತಂಗ ಎಣ್ಣೆಯೊಳಗೆ ಇದನ್ನು ಕೂಡ ಫ್ರೈ ಮಾಡ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ರಿ ಮತ್ತು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಳ್ರಿ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಇದೆಲ್ಲನೂ ಹಾಕ್ಕೊಂಡು ಇದು ಕೂಡ ಎಣ್ಣೆಯೊಳಗೆ ಒಂಚೂರು ಚಲೋ ತಂಗ ಬೇಯಬೇಕು. ಇದು ಖಾರ ಅದೆಲ್ಲ ಎಣ್ಣೆಯೊಳಗೆ ಬೆಂದ್ರೆ ಸಾರಿಂದು ಕಲರೆಲ್ಲ ಚಲೋ ಬರುತ್ತೆ. ಅದಕ್ಕೆ ಇದು ಎಣ್ಣೆಯೊಳಗನ ನೀವು ಸಾಂಬಾರು ಪೌಡ್ರು ಅಥವಾ ಖಾರ ಪುಡಿ ಎಲ್ಲ ಎಣ್ಣೆಯೊಳಗೆ ಹಾಕ್ಕೋಬೇಕು. ಇಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೆ, ಹುಣಸೆ ಹಣ್ಣನ್ನ ಹಿಂಡ್ಕೊತೀನಿ ನಾನು. ಇದಕ್ಕೆ ಹುಣಸೆ ಹಣ್ಣು ಹಿಂಡ್ಕೊಂಡಿನಿ. ಇದು ಹುಣಸೆ ಹಣ್ಣು ಹಿಂಡ್ಕೊಂಡ್ಮೇಲೆ ಇದನ್ನು ಒಂದು ಸ್ವಲ್ಪ ಕುದಿ ಬರಬೇಕು. ಸ್ವಲ್ಪ ಇದು ಹುಣಸೆ ಹಣ್ಣು ಕುದಿ ಬಂದಮೇಲೆ ಆಮೇಲೆ ರುಬ್ಬಿರುವಂಥ ಮಿಶ್ರಣ ಇತ್ತಲ್ಲ, ಕೊಬ್ಬರಿ ಶೇಂಗಾ ಪುಡಿ ಅದೆಲ್ಲ, ಅದನ್ನು ಇದಕ್ಕೆ ಹಾಕ್ಬಿಟ್ರಿ. ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಅದ್ರಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡು ಇದೆಲ್ಲ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ಅಳತಿ ಬೇಕೋ ಅಷ್ಟು, ಸ್ವಲ್ಪ ಜಾಸ್ತಿ ನೀರು ಬೇಕು ನಿಮ್ಗೆ ತಿಳಿ ಸಾರು ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಮಿಕ್ಸ್ ಮಾಡಿರಿ. ಸ್ವಲ್ಪ ನಮ್ಗೆ ಗಟ್ಟಿನೇ ಬೇಕು ಅಂತಂದೇಳಂದ್ರೆ ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡಿರಿ. ಈಗ ನಾನು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡೇನಿ. ಈಗ ಒಗ್ಗರಣೆ ಹಾಕ್ಕೊತೀನಿ ಸಾರಿಗೆ. ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಈಗ ಸಾರಿಗೆ ಮೇಲೆ ಒಗ್ಗರಣೆ ಹಾಕ್ಕೊತೀನಿ ನಾನು. ಈಗ ಅದು ಸಾರು ಕುದಿಯಾಕಿಟ್ಟಿನಿ ನಾನು. ಅದೆಲ್ಲ ಕುದ್ದ ಮೇಲೆ ಮೇಲೆ ಇದನ್ನು ಒಂದು ಸ್ವಲ್ಪ ಒಗ್ಗರಣೆ ಹಾಕೋಬೇಕು. ಇಂಗು ಕೂಡ ಹಾಕೋಬೇಕು. ಹಿಂಗೆ ಹಾಕ್ಕೊಂಡ್ರೆ ಸಾರು ಒಳ್ಳೆ ಪರಿಮಳ ಬರ್ತೈತಿ. ಹಿಂಗನ್ನು ಹಾಕ್ಕೊಳ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ. ಬೆಲ್ಲ ಹಾಕ್ಕೊಂಡು ಈಗ ಒಗ್ಗರಣೆ ಇತ್ತಲ್ಲ, ಅದು ಒಗ್ಗರಣೆಯನ್ನು ಇದ್ರೊಳಗೆ ಹಾಕ್ಕೊಂಬಿಡ್ರಿ.
ಒಗ್ಗರಣೆ ಹಾಕೊಂಡ್ರೆ ಚಲೋ ತಂಗ ಇದನ್ನೆಲ್ಲ ಕೈ ಆಡಿಸ್ಕೊಂಬಿಡ್ರಿ. ನೋಡಿರಿ, ನಮ್ಮದು ಕೊಬ್ಬರಿ ಸಾರು ರೆಡಿ ಆಗೈತಿ. ಇದು ನೀವು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ಅಥವಾ ಇಡ್ಲಿ ಜೊತೆಗೆ, ಯಾವುದ್ರ ಜೊತೆಗೆ ಬೇಕಾದರೂ ತಿಂದ್ರೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನಿಮ್ಗೆ ನನ್ನ ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.